Hello my dear beautiful viewers, welcome back to my channel. Friends, ಇದು ಗುರುವಾರ ನೈಟು ಎಲ್ಲನೂ ಪ್ರಿಪ್ರೇಷನ್ಸ್ ಎಲ್ಲನೂ ಮಾಡ್ಕೋತಾ ಇದ್ದೆ ಹಬ್ಬಕ್ಕೆ. ಇದು ಶುಕ್ರವಾರ ಬೆಳಗ್ಗೆನೆ 4:30 ಆಗಿತ್ತು ಟೈಮು. 4:30 ಒಳಗಡೆನೆ ಎಲ್ಲನೂ ಲಕ್ಷ್ಮೀನೆಲ್ಲ ಕೂರಿಸ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟೆ. ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ. ನಮ್ಮ ಮನೇಲಿ ಎಲ್ಲರಿಗೂ ಹುಷಾರಿಲ್ಲದೆ ಆಗಿತ್ತು. ನಾನು ಸ್ವಲ್ಪ ರಿಕವರಿ ಆಗಿದ್ದೆ. 15 ಡೇಸಿಂದನೂ ಎಲ್ಲನೂ ಕ್ಲೀನಿಂಗ್ ಮಾಡಿಕೊಂಡು ತಣ್ಣೀರಲ್ಲಿ ತುಂಬಾ ಕ್ಲೀನಿಂಗ್ ಕೆಲಸ ಕೂಡ ಇತ್ತು. ಅದಕ್ಕೋಸ್ಕರ ತುಂಬಾ ಕೋಲ್ಡು ಮತ್ತು ಕಫ್ ಆಗಿತ್ತು. ಅದಕ್ಕೋಸ್ಕರ ಈ ಸಲ ಹಬ್ಬ ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಆದರೂ ಕೂಡ ಬಿಡಬಾರ್ದು ಅಂತ ಹೇಳಿಬಿಟ್ಟು ಈ ಹಬ್ಬನ ತುಂಬಾ ಸಿಂಪಲಾಗಿ ಈ ಹಬ್ಬನ ಮಾಡಿ ಮುಗಿಸ್ದೆ. ನೋಡ್ಬೋದು, ಬೆಳಗ್ಗೆ 4:45ಗೆಲ್ಲನೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಎಲ್ಲ ಮಾಡಿ ಕುಂಕುಮಾರ್ಚನೆ ಎಲ್ಲನೂ ಮಾಡಿಬಿಟ್ಟೆ. ನಮ್ಮ ಮನೇಲಿ ಇನ್ನೂ ಯಾರೂ ಎದ್ದಿರಲಿಲ್ಲ. ಪೂಜೆ ಟೈಮ್ಗೆ ನನ್ನ ಮಗಳು ಮತ್ತು ನನ್ನ ಮಗ, ನಮ್ಮ ಹಸ್ಬೆಂಡು ಮೂವರು ಎದ್ದಿದ್ದರು. ತುಂಬಾ ಖುಷಿ ಆಯಿತು. ಮತ್ತು ನಮ್ಮ ಅತ್ತೆಗೂ ಕೂಡ ತುಂಬಾ ಹುಷಾರಿಲ್ಲದೆ ಆಗಿತ್ತು, ಕೆಮ್ಮು ಜಾಸ್ತಿ ಆಗಿತ್ತು. ಅದಕ್ಕೋಸ್ಕರ ಅವ್ರನ್ನೇನು ಎಬ್ಬರ್ಸೋಕ್ಕೆ ಹೋಗಿಲ್ಲ. ತುಂಬಾ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಿ ಮುಗಿಸ್ದೆ. ತುಂಬಾ ಸ್ವಲ್ಪ ಕಷ್ಟನೇ ಆಯಿತು ಒಬ್ಬಳೇ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲನೂ ಮಾಡಿಕೊಂಡು ಹಬ್ಬನ ಮಾಡೋದಕ್ಕೆ. ಆದರೂ ಕೂಡ ಹಬ್ಬದ ದಿನ ಒಬ್ಬಟ್ಟು ಊಟನೇ ಮಾಡೋದಕ್ಕೆ ಆಗಿಲ್ಲ. ನಮ್ಮ ಚಿಕ್ಕತ್ತೆ ಎಲ್ಲನೂ ಮಾಡಿ ತಂದು ಕೊಟ್ಟಿದ್ದರು ಒಬ್ಬಟ್ಟು ಊಟ ಎಲ್ಲನೂ. ಮತ್ತು ಅವತ್ತು ಶುಕ್ರವಾರನೇ ಕಳಶ ಎಲ್ಲನೂ ಕದಲಿಸ್ಬಿಟ್ಟೆ ಲಕ್ಷ್ಮೀನ. ಆಮೇಲೆ ಶನಿವಾರ, ಶ್ರಾವಣ ಶನಿವಾರ ಆಗಿರೋದ್ರಿಂದ ಮನೇಲಿ ಎಲ್ಲ ಕ್ಲೀನ್ ಮಾಡಿ ಮತ್ತು ಪೂಜೆ ಕೂಡ ಮಾಡಿದೆ. ಅದರಿಂದ ಯಾವುದೇ ವೀಡಿಯೋ ಕ್ಲಿಪ್ಪಿಂಗ್ಸ್ನು ತೆಗೆಯೋದಕ್ಕೆ ಆಗಿರಲಿಲ್ಲ ಫ್ರೆಂಡ್ಸ್. ತುಂಬಾ ಬೇಜಾರಾಯಿತು ಈ ಸಲ ಹಬ್ಬದ ದಿನ. ಯಾಕಂದರೆ ಎಲ್ಲ ಕೂಡ ರೆಡಿ ಮಾಡಿಕೊಂಡಿದ್ದೆ, ಆದರೆ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಹುಷಾರಿಲ್ಲದೆ ಆಗೋಯ್ತು ಅಂತ ಹೇಳಿಬಿಟ್ಟು. ಇಲ್ಲ ಅಂದರೆ ಇನ್ನೂ ತುಂಬಾ ಚೆನ್ನಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೆ. ಆದರೂ ಕೂಡ ಒಂದು ಕಡೆ ಖುಷಿ, ಹಬ್ಬದ ದಿನ ಸ್ವಲ್ಪ ಹುಷಾರಾಗಿ ಹಬ್ಬನ ಮಾಡಿದೆ ಅಂತ ಒಂದು ಕಡೆ ತುಂಬಾ ಖುಷಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನಮ್ಮನೆಯ ಲಕ್ಷ್ಮಿ ವರಲಕ್ಷ್ಮಿ ಹಬ್ಬದ ಆಚರಣೆ. ತುಂಬಾ ಸಿಂಪಲ್ಲಾಗಿ ಆಯಿತು.